Welcome back to my YouTube channel.
Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂದರೆ ನಮ್ಮ ಮನೆಯವ್ರ ಬರ್ತಡೇ ಇದೆ. ಸೊ ಅವ್ರಿಗೆ ಏನು ಗೊತ್ತಾ, ಈ ಕೇಕ್ ಕಟ್ ಮಾಡೋದು ಮತ್ತು ಸೆಲೆಬ್ರೇಷನ್ ಮಾಡೋದು ಇದೆಲ್ಲ ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ಅವ್ರಿಗೆ ಇಷ್ಟವಾಗಿರೋ ರೆಸಿಪಿನ ಮನೇಲೇ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಅಂದರೆ ಅವ್ರಿಗೆ ಏನು ಇಷ್ಟನೋ ಅಂದರೆ ಅವ್ರಿಗೆ ಜಾಸ್ತಿ ಅವರು ವಡೆ ಮತ್ತು ಕಡುಬು ಮಾಡ್ತಾರೆ ನಮ್ಮ ಸೈಡು, ಆಯಿತಾ. ಆ ಕಡುಬೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಆ ಥರ ಮಾಡಿಕೊಟ್ಟಾಗ ಅವ್ರಿಗೂ ಖುಷಿ ಆಗುತ್ತೆ. ಅವ್ರಿಗೆ ಈ ಥರ ಸ್ವೀಟ್ ಐಟಮ್ ಎಲ್ಲ ಇಷ್ಟ ಆಗಲ್ಲ. ಹಾಗಾಗಿ ನಾನಿವತ್ತು ಅವ್ರಿಗೆ ಇಷ್ಟವಾಗಿರೋ ಕಡುಬು ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಅವ್ರಿಗೋಸ್ಕರ ಯಾವ ಥರ ಪ್ರಿಪೇರ್ ಮಾಡ್ತಿದ್ದೀನಿ ಅಂತ ನೋಡ್ಕೊಂಡು ಬರೋಣ, ಓಕೆನಾ?
ಹಾಯ್ ಎಲ್ರಿಗೂ. ಇವತ್ತು ಕಡಲೆಬೇಳೆಯಿಂದ ಫಸ್ಟು ಅದನ್ನು ನೆನೆಸ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಒಂದು ಎರಡು ಸರಿ ವಾಶ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇದನ್ನೆಲ್ಲ ಗಣಪತಿ ಹಬ್ಬ ಈ ಥರ ಎಲ್ಲ ಬಂದಾಗ ಮಾಡ್ತೀವಿ. ನಮ್ಮ ಸೈಡ್ ಇದು ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮೂರ ಸೈಡಲ್ಲಂತೂ. ಇನ್ನೂ ಕೆಲವರು ತುಂಬ ಥರ ವಿಧ ವಿಧವಾಗಿ ಕಡುಬನ್ನ ರೆಸಿಪಿನ ಮಾಡ್ತಾರೆ. ನಾನಿಲ್ಲಿ ಎರಡು ಗ್ಲಾಸಷ್ಟು ಕಡಲೆಬೇಳೆನ ನೆನೆಸಿ ಇಟ್ಕೊಂಡಿದ್ದೆ. ನೋಡಿ, ಇದು ಒಂದು ಟೂ ಅವರ್ಸ್ ಅಥವಾ ತ್ರೀ ಅವರ್ಸ್ ನೆಂದರೆ ಸಾಕಾಗುತ್ತೆ. ಇದು ಆಲ್ಮೋಸ್ಟ್ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಇದನ್ನು ನೀರೆಲ್ಲ ಸೋಸಿಬಿಟ್ಟು ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಯ್ತಾ. ಇದಕ್ಕೆ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಏಕೆಂದರೆ ಕಡಲೆಬೇಳೆಲ್ಲೇ ನೀರಿನ ಅಂಶ ಇರುತ್ತೆ. ಹಾಗಾಗಿ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ಸ್ವಲ್ಪ ತರಿ ತರಿ ಇರೋ ಥರನೇ ರುಬ್ಕೊತಾ ಇದ್ದೀನಿ. ಏಕೆಂದರೆ ಕ ಅದು ಈಗ ನನಗೆ ವಡೆ ಮಾಡಲಿಕ್ಕೆ ಬೇಕಾಗುತ್ತಲ್ಲ, ಆ ಮೆಥಡಲ್ಲಿ ಮಾಡಿಕೊಂಡ್ರೂ ಪರವಾಗಿಲ್ಲ, ಅಥವಾ ಸ್ವಲ್ಪ ಸ್ಮೂತಾಗಿ ಸ್ವಲ್ಪ ಸಣ್ಣದಾಗಿ ಮಾಡಿಕೊಂಡ್ರೂ ಪರವಾಗಿಲ್ಲ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಅದೇ ಜಾರಿಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ, ಸಾಂಬಾರು ಸೊಪ್ಪು, ಸ್ವಲ್ಪ ಅರಿಶಿನದ ಪುಡಿ ಎಲ್ಲನೂ ಹಾಕಿ ಈ ಥರ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಜಾಸ್ತಿ ಪೇಸ್ಟ್ ಬೇಡ, ತರಿ ತರಿಯಾಗಿದ್ದರೆ ಸಾಕಾಗುತ್ತೆ. ಇದು ಕೂಡ ಆಗಿದೆ. ನಾನಿವಾಗ ಹಿಟ್ಟನ್ನ ರುಬ್ಕೊಂಡಿದ್ದೆ ಅಲ್ವಾ, ಕಡಲೆ ಹಿಟ್ಟು ಕಡಲೆಬೇಳೆನ, ಅದಕ್ಕೆ ಇವಾಗ ಇದನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಬೇಕಾಗಿರುವಂತಹ ಮಸಾಲೆ ಅಂದರೆ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು ಮತ್ತು ಸಾಂಬಾರು ಸೊಪ್ಪು ಇಷ್ಟನ್ನು ಕೂಡ ನಾನಿಲ್ಲಿ ಹಚ್ಕೊತಾ ಇದ್ದೀನಿ. ನನಗೆ ಎಂಥದ್ದು ಗೊತ್ತಾ, ಮಣೆಯಲ್ಲಿ ಚಾಕುನಲ್ಲಿ ಕಟ್ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಕತ್ತಿ ಮಣೆ ಇದ್ದರೆ ನನಗೆ ಬೇಗನೆ ಹೆಚ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಆ ಥರ ಮಾಡಿದ್ರೇ ನನಗೆ ಸ್ವಲ್ಪ ಕಂಫರ್ಟಬಲ್ ಫೀಲ್ ಆಗುತ್ತೆ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ ಇದಕ್ಕೇ, ಮಸಾಲೆಗೆ. ಆಮೇಲೆ ಹೆಚ್ಚಿಟ್ಕೊಂಡಿದ್ದಂಥ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಸಾಂಬಾರು ಸೊಪ್ಪು ಎಲ್ಲವನ್ನು ಕೂಡ ನಾನಿವಾಗ ಕಡಲೆಬೇಳೆ ರುಬ್ಬಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯಿತಾ. ನಮ್ಮನೆಯವ್ರಿಗಂತೂ ತುಂಬಾ ಫೇವ್ರೇಟು, ಏಕೆಂದರೆ ಮಧ್ಯಾಹ್ನ ಕೊಟ್ಟರು ತಿಂತಾರೆ, ಹಾಗೆ ಸಂಜೆ ಟೈಮ್ ಕೊಟ್ಟರು ಕೂಡ ಹಾಗೆ ತಿಂತಾರೆ. ಇದನ್ನು ರೆಡಿ ಮಾಡಿಟ್ಬಿಟ್ಟು ಇವಾಗ ಪಕ್ಕದಲ್ಲಿ ಸ್ಟವ್ ಆನ್ ಮಾಡಿ ನಾನಿಲ್ಲಿ ಮೂರು ಗ್ಲಾಸ್ ನೀರನ್ನ ಹಾಕ್ಕೊಂಡು ಇವಾಗ ಕುದಿಲಿಕ್ಕೆ ಇಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಕುದಿಯೋದೇನು ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಎರಡು ಸೌಟು ಅಕ್ಕಿ ಹಿಟ್ಟನ್ನ ತೊಗೊಂಡು ನಾನಿವಾಗ ಅದನ್ನು ನೀಟಾಗಿ ನೀರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೂ ಗಂಟಾಗದೇ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಯಾಕೆಂದರೆ ನೀರು ಬೆಚ್ಚಗಿರುತ್ತಲ್ಲ, ಹಾಗಾಗಿ ಅದು ಗಂಟಾಗೋ ಸಾಧ್ಯತೆ ಇರೋದಿಲ್ಲ. ಸರಿ, ಇದು ಆಗ್ತಾ ಇರಲಿ ಅಂತ ಹೇಳಿ ನಾನಿವಾಗ ಪಕ್ಕದಲ್ಲಿ ಅದು ಮಸಾಲೆ ರೆಡಿ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೆ ತೆಂಗಿನಕಾಯಿನ ಮರೆತು ಬಿಟ್ಟಿದ್ದೆ. ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಟೆ. ಇವಾಗ ಈ ಕಡೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದ್ನಲ್ಲ, ಅದು ಕೂಡ ಗಂಜಿ ಥರ ಆಗಬೇಕದು. ಅದು ಗಂಜಿ ಥರ ಆದಮೇಲೆ ನಾನು ಇದಕ್ಕೆ ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನ ಹಾಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಅದೊಂದು ಕುದಿ ಬಂದ ತಕ್ಷಣವೇ ನಾವು ಮುದ್ದೆ ಕೋಲಿರುತ್ತಲ್ವ, ಅದರಲ್ಲಿ ಮಾಮೂಲಿ ಮುದ್ದೆ ಹೇಗೆ ಮಾಡ್ತೀವಿ ಅದೇ ಥರನೇ ಇದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಒಂದು ಐದು ನಿಮಿಷ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಕೆಳಗಿಳಿಸ್ಕೊಂಡು ಮುದ್ದೆನ ಕಟ್ಕೊತೀನಿ. ಮುದ್ದೆನ ಕಟ್ಕೊಂಡಾಗ ಚೆನ್ನಾಗಿ ತಿರುವಿದ್ರೆ ಮುದ್ದೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ರಾಗಿ ಮುದ್ದೆ ಆದರೂ ಅಷ್ಟೇ, ಈ ಥರ ಮುದ್ದೆಗಳಾದರೂ ಅಷ್ಟೇ, ಕೆಳಗಡೆ ಕುತ್ಕೊಂಡು ನೀಟಾಗಿ ತಿರುಗ್ಕೊಂಡಾಗ ಮುದ್ದೆ ತುಂಬ ಸಾಫ್ಟಾಗಿ ಬರುತ್ತೆ. ನಾನು ತಿರುಗ್ಕೊಂಡಿದ್ದಾಯಿತು. ಈಗ ಒಂದು ಇಡ್ಲಿ ಪಾತ್ರೆನ ಬಿಸಿಗಿಡ್ತಾಯಿದ್ದೀನಿ ನೀರನ್ನ ಹಾಕಿಟ್ಬಿಟ್ಟು. ಇವಾಗ ನಾನು ತಿರುಗಿಕೊಂಡು ಇಟ್ಕೊಂಡಿದ್ದೆ ಅಲ್ವಾ ಹಿಟ್ಟು, ಅದು ಮೂರು ಹಿಟ್ಟು ಮೂರು ಉಂಡೆಗಳಾಯಿತು. ಅದನ್ನು ನಾನಿವಾಗ ಅದನ್ನು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹಬೆಯಲ್ಲಿ ಬೆಂದರೆ ನಮಗೆ ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಕಡುಬು. ಅಷ್ಟರೊಳಗೆ ನಾನು ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ. ಚಟ್ನಿಗೇನು ಜಾಸ್ತಿ ಇದು ಮಾಡ್ಕೊಳ್ಳಿಲ್ಲ, ಹಾಗೆ ಕಡಲೆ ಮತ್ತು ಸಾಂಬಾರು ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಾಯಿ ತುರಿನ ಹಾಕಿ ರುಬ್ಬಿ ಇಟ್ಕೊಂಡೆ. ಇದಕ್ಕೆ ಅದು ಕಾಂಬಿನೇಷನ್ನು ಕಡುಬಿಗೆ. ಹಾಗೆ ನಾನಿಲ್ಲಿ ಕಪ್ಪು ಎಳ್ಳನ್ನು ಕೂಡ ಹುರಿದು ಇಟ್ಕೊಂಡು ಅದಕ್ಕೆ ಒಂದು ಮೂರು ಏಲಕ್ಕಿನ ಹಾಕಿ ಅದನ್ನು ಪೌಡರ್ ಮಾಡ್ಕೋತಾ ಇದ್ದೀನಿ. ಈ ಪೌಡರ್ ಏನಕ್ಕೆ ಅಂತ ಅಂದರೆ ಇದನ್ನು ಇದರಲ್ಲೂ ಕೂಡ ಸಿಹಿ ಕಡುಬನ್ನ ಮಾಡ್ಕೋಬೋದು. ನಾನಿಲ್ಲಿ ಅವ್ರಿಗೆ ಖಾರ ಕಡುಬು ಇಷ್ಟ ಆಗುತ್ತೆ, ಹಾಗೆ ನನಗೆ ಸಿಹಿ ಕಡುಬು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸಿಹಿ ಕಡುಬನ್ನ ಮಾಡ್ಕೋತಾ ಇದ್ದೀನಿ. ಒಂದು ಬೆಲ್ಲನ ತುರಿದು ಇಟ್ಕೊಂಡಿದ್ದೆ, ಅದನ್ನು ಇವಾಗ ಎಳ್ಳಿನ ಪುಡಿ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಆದರೆ ಇದಕ್ಕೆ ಹೋಲಿಸ್ಕೊಂಡ್ರೆ ಖಾರ ಕಡುಬನ್ನೇ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಷ್ಟರೊಳಗೆ ಇದು ಕೂಡ ನೀಟಾಗಿ ಪೌಡರ್ ರೆಡಿ ಆಯಿತು. ಅಷ್ಟರೊಳಗೆ ಹಿಟ್ಟು ಕೂಡ ಹಬೆಯಲ್ಲಿ ಬೆಂದಿದ್ದಾಯಿತು. ಇವಾಗ ನೋಡಿ ಈ ಥರ ಬೆಂದಿದೆ ಇದು. ಇವಾಗ ನಾನು ಇದನ್ನು ಹಾಗೇ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ ಹಿಟ್ಟು ಹಾಕಿದಾಗ. ಸೊ ಇವಾಗ ನಾನು ಇದನ್ನು ಒಂದೊಂದೇ ಸಣ್ಣ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡು ಸ್ವಲ್ಪ ಹಸಿಟ್ಟನ್ನ ಉದುರಿಸ್ಕೊಂಡು ಉದುರಿಸ್ಕೊಂಡು ನಾವು ಮಾಡ್ಕೊಬೇಕಾಗತ್ತೆ. ಇಲ್ಲಾಂದರೆ ಅಂಟು ಬಿಡುತ್ತೆ ಆಯಿತಾ, ಜಾಸ್ತಿ ಹೊತ್ತು ಇದು ಮಾಡಿಕೊಂಡಾಗ ಅಂಟ್ಕೊಬಿಡುತ್ತೆ. ಇದನ್ನು ಜಾಸ್ತಿ ಗಣೇಶನ ಹಬ್ಬದಲ್ಲಿ ಮಾಡ್ತಾರಾಯ್ತಾ. ನಮ್ಮನೆಯಲ್ಲಂತೂ ಅವಾಗವಾಗ ಮಾಡ್ತಾಯಿರ್ತೀವಿ, ತಿನ್ನಬೇಕು ಅನಿಸ್ದಾಗೆಲ್ಲ ಈ ಥರ ಮಾಡ್ಕೊತಾ ಇರ್ತೀವಿ. ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅಂದರೆ ಈ ಚಳಿಗಾಲದಲ್ಲಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅದನ್ನು ನೀಟಾಗಿ ಹಿಟ್ಟನ್ನು ಸ್ವಲ್ಪನೂ ಬಿಸಿ ಇದೆ, ಆದರೂ ಪರವಾಗಿಲ್ಲ, ತಣ್ಣಗಾಗುತ್ತೆ. ನಾವು ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲನ ಮಾಡಿಕೊಂಡು ನಾವು ಕವರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಒಂದೊಂದೇ ಸ್ಪೂನ್ನ ಹಾಕ್ಕೊಂಡು ನೀಟಾಗಿ ಅದನ್ನು ಈಗ ಕರ್ಜಿಕಾಯಿ ಎಲ್ಲ ಮಾಡ್ತೀವಲ್ಲ ಆ ಶೇಪಲ್ಲಿ ಮಾಡ್ಕೊತಿದ್ದೀನಿ. ನಾನು ಕೈಯಲ್ಲೇ ಮಾಡ್ಕೋತಿದ್ದೀನಿ. ಇದು ಆ ಕಡೆ ಈ ಕಡೆ ಓಪನ್ ಬಿಡಬೇಕು ಆಯಿತಾ, ಏಕೆಂದರೆ ಹಿಟ್ಟು ಬೇಯಬೇಕು, ಒಳಗಡೆ ಇರೋದು ಆ ಮಸಾಲೆ ಹಾಕಿದ್ವಲ್ಲ ಅದೆಲ್ಲ ಬೇಯಬೇಕು. ಅದಕ್ಕೋಸ್ಕರ ನಾವು ಆ ಕಡೆ ಈ ಕಡೆ ಓಪನ್ ಮಾಡಿ ಬಿಡಬೇಕು. ಹಾಗೆಯೇ ನಾನಿವಾಗ ಅದ್ರ ಜೊತೆಗೇ ಎಳ್ಳಿಂದು ಕೂಡ ಮಾಡ್ಕೊತಾ ಇದ್ದೀನಿ. ಸೇಮ್ ಅದೇ ಥರನೇ ಸ್ವಲ್ಪ ಉದ್ರೋಗ್ಬಿಡುತ್ತೆ ಅಂತ ಹೇಳಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಆಯಿತಾ. ಅಷ್ಟರೊಳಗೆ ಇದು ಒಂದು ಟ್ರಿಪ್ಪು ಬೆಂದಿದ್ದಾಗಿದೆ. ಈ ಬೆಂದಿರೋದನ್ನು ನಾನು ಒಂದು ಕಡೆ ಸರ್ವ್ ಮಾಡ್ಕೋತೀನಿ. ಅಷ್ಟರೊಳಗೆ ಈ ಕಡೆ ವಡೆಗೂ ಹಾಕೋಣ ಅಂತ ಹೇಳಿ ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೆ. ಅಷ್ಟರೊಳಗೆ ವಡೆನ ಕೂಡ, ವಡೆ ಹಿಟ್ಟಿತ್ತಲ್ಲ ಅದ್ರದ್ದೇ, ಅಂದರೆ ಕಡುಬು ಮಾಡಲಿಕ್ಕೆ ಹಿಟ್ಟು ಮಾಡ್ಕೊಂಡಿದ್ನಲ್ಲ ಅದನ್ನೇ ಇವಾಗ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ವಡೆ ಕೂಡ ತುಂಬಾ ಚೆನ್ನಾಗಿ ಬಂತು, ತುಂಬಾ ಟೇಸ್ಟಿಯಾಗಿ ತುಂಬ ಕ್ರಿಸ್ಪಿಯಾಗಿ ವಡೆ ಕೂಡ ಬಂತು. ಅಷ್ಟರೊಳಗೆ ಅದು ಸ್ವಲ್ಪ ಬೇಯ್ತಾ ಇರಲಿ ವಡೆ ಅಂತ ಹೇಳಿ ನಾನು ಇದನ್ನೆಲ್ಲ ಇವಾಗ ಪಕ್ಕದಲ್ಲಿ ಒಂದು ಪ್ಲೇಟಿಗೆ ಇದನ್ನು ಎತ್ತಿಟ್ಕೊತಾ ಇದ್ದೀನಿ. ಏಕೆಂದರೆ ಇದು ತುಂಬ ಬಿಸಿ ಇದೆ, ಬಿಸಿ ಇದ್ದಾಗಲೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಆದರೆ ತಣ್ಣಗಾದ ಮೇಲೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನು ಇನ್ನೊಂದು ಟ್ರಿಪ್ ಇದನ್ನು ಹಾಕ್ತಾಯಿದ್ದೀನಿ. ಏಕೆಂದರೆ ಇನ್ನೊಂದು ಟ್ರಿಪ್ಪು ಹಾಕ್ಕೊಂಡು ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ, ನಮ್ಮ ಮನೆಗೆ ಇಷ್ಟು ಸಾಕು. ಬಟ್ ಹಬ್ಬದ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗತ್ತೆ. ನೋಡಿ, ವಡೆ ಕೂಡ ರೆಡಿ ಆಗ್ತಾಯಿದೆ. ಈಗ ನಾನು ಒಂದು ವಡೆನ ಶಾಂಪಲ್ ತೋರಿಸ್ತಾ ಇದ್ದೀನಿ. ನೋಡಿ, ವಡೆ ಅಂತೂ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆಗೆ ಮಧ್ಯಾಹ್ನಕ್ಕೆ ಈ ರೀತಿ ಮಾಡ್ಕೊಂಡಿದ್ವಿ ಊಟಕ್ಕೆ. ಮತ್ತು ಕಡುಬು ಕೂಡ ತುಂಬ ಚೆನ್ನಾಗಿ. ಹಾಗೆ ಈ ಥರ ಎರಡೆರಡು ತಿಂಡಿ ಎಲ್ಲ ಮಾಡಿಕೊಂಡಾಗ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಹಾಗೆಯೇ ನಾನಿಲ್ಲಿ ಕಡುಬು ಕೂಡ ನೋಡಿ ಒಂದು ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಒಳಗೆಲ್ಲ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿತ್ತು. ಇದನ್ನು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದಾಗ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ವಡೆ ಕೂಡ ರೆಡಿ ಆಯಿತು. ನೋಡಿ, ಕಾಯಿ ಚಟ್ನಿ ಜೊತೆ ನಾನು ತೋರಿಸ್ತಿದ್ದೀನಿ. ನಿಮಗೆ ಬೇಕಿದ್ದರೆ ಕಾಯಿ ಹಾಲು ಮಾಡ್ಕೋಬೋದು, ಅಂದರೆ ತೆಂಗಿನಕಾಯಿ ತುರಿದ್ಬಿಟ್ಟು ಅದ್ರ ಜೊತೆಗೆ ಬೆ ಅದನ್ನು ರುಬ್ಬಿಟ್ಟು ಬೆಲ್ಲದ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಆ ಥರ ಕೂಡ ಕಾಯಿ ಹಾಲನ್ನ ಮಾಡ್ಕೋಬೋದು. ಸಿಹಿ ಕಡುಬಿಗೆ ಅದು ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ನಮ್ಮನೇಲಿ ಸಿಹಿ ಸಿಹಿ ಕಡುಬು ಎಳ್ಳಿಂದು ಮಾಡಿದ್ನಲ್ಲ, ಅದು ನಾನು ಒಬ್ಳಿಗಂತಲೇ ಮಾಡ್ಕೊಂಡಿದ್ದು. ಯಾಕೆಂದರೆ ನಮ್ಮನೇಲಿ ಅದನ್ನು ಯಾರೂ ತಿನ್ನಲ್ಲ, ನಾನು ಒಬ್ಳು ಅಷ್ಟೇ ತಿನ್ನೋದು. ನಮ್ಮನೆಯವ್ರು ಒಂದು ಅಷ್ಟೇ ತಿಂತಾರಷ್ಟೇ. ಬಟ್ ಎಳ್ಳಿನ ಕಡುಬು ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಇದೆಲ್ಲ ರೆಡಿ ಆದಮೇಲೆ ನನಗೆ ಸ್ವಲ್ಪ ಬೇರೆ ಕೆಲಸನೂ ಇತ್ತು, ಅಂದರೆ ನಾಳೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದಿದೆ, ಹಾಗಾಗಿ ಸ್ವಲ್ಪ ಲಗೇಜ್ ಪ್ಯಾಕ್ ಎಲ್ಲ ಮಾಡಬೇಕು. ಮತ್ತು ಮಾರ್ನಿಂಗ್ ಬೇಗ ಬೇಗ ಮಕ್ಕಳು ಕಳಿಸಿ ಅವರು ಅಲ್ಲಿಂದ ಬ ಸ್ಕೂಲಿಂದ ಬಂದಮೇಲೇ ನಾವು ಟೆಂಪಲಿಗೆ ಹೊರಡೋದು. ಹಾಗಾಗಿ ಇನ್ನು ನಾಳೆಯೂ ಸ್ವಲ್ಪ ಟೈಮ್ ಇದೆ ಅಂತ ಹೇಳಿಬಿಟ್ಟು ಇವಾಗ ಸ್ವಲ್ಪ ಅದನ್ನೆಲ್ಲ ರೇ ತೋರಿಸ್ತಿದ್ದೀನಿ ನಿಮಗೆ ಯಾವ ರೀತಿ ಮಾಡೋದು ಅಂತ ಹೇಳಿ. ಅದು ಕೂಡ ರೆಡಿ ಆಯಿತು. ಮಧ್ಯಾಹ್ನದ ಊಟಕ್ಕೆ ನಾನು ಅಂಗಡಿಗೆ ಕೊಟ್ಟು ಕಳಿಸಿದ್ದೆ. ಹಾಗೆ ಸಂಜೆ ಒಂದು ಆರು ಏಳು ಗಂಟೆಗೆ ನಮ್ಮ ಮನೆಯವ್ರು ಮನೆಗೆ ಬಂದರು. ಅವ್ರಿಗೆ ಸ್ವಲ್ಪ ಟೀ ಮಾಡಿಕೊಡೋಣ ಅಂತ ಹೇಳಿ ಟೀನ ಮಾಡಿಕೊಟ್ಟೆ. ಅವ್ರು ಆ ಗ್ಲಾಸಲ್ಲಿ ಕುಡಿಯೋಲ್ಲ ಅಂತ ಹೇಳಿ ಬೇರೆ ಗ್ಲಾಸಿಗೆ ಹಾಕಿ ವಡೆ ಜೊತೆ ಟೀನ ಕೊಟ್ಟೆ. ಅವ್ರು ಕೂಡ ಇದು ಕಡುಬು ತುಂಬ ಚೆನ್ನಾಗಿತ್ತು, ಇನ್ನೂ ಸ್ವಲ್ಪ ಇದ್ದರೆ ಕೊಡು ನನಗೆ. ಮತ್ತು ಡೈಲಿ ಅಂದರೆ ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆಲ್ಲ ಊಟ ಮಾಡ್ತಿದ್ವಿ. ಇವಾಗ ಸ್ವಲ್ಪ ಒಂದು ಏಳುವರೆಗೆ ಬಂದ್ರಲ್ಲ, ಸೊ ಕಡುಬು ಕೊಡು ಅಂದು ಮತ್ತೆ ಚೆನ್ನಾಗಿದೆ ಅಂತ ಹೇಳಿ ಕಡುಬನ್ನ ಇಸ್ಕೊಂಡ್ರು. ಅವ್ರು ತಿಂತಾಯಿದ್ರು ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಸ್ವಲ್ಪ ಲಗೇಜ್ ಎಲ್ಲ ಪ್ಯಾಕ್ ಮಾಡಬೇಕಾಗಿತ್ತು. ಹಾಗಾಗಿ ಸೀರೆ ಯಾವ್ದು ತೊಗೊಳ್ಳೋದು, ಹಾಗೆ ನನಗಂತೂ ಸಾಕಾಗೋಗ್ಬಿಟ್ಟಿತ್ತು. ಯಾವ ಸೀರೆ ತೊಗೊಳ್ಳೋದು, ಈ ಹೆಣ್ಮಕ್ಳಿಗೆ ಅದೇ ಪ್ರಾಬ್ಲಮ್, ಎಷ್ಟು ಸೀರೆ ಇದ್ದರೂ ಯಾವ ಸೀರೆ ಹಾಕ್ಕೋಬೇಕು ಅನ್ನೋದೇ ಪ್ರಾಬ್ಲಮ್ಮು. ಹಾಗೆ ನಾನು ದೇವಸ್ಥಾನಕ್ಕಲ್ವ ಅಂತ ಹೇಳಿ ಸಿಂಪಲಾಗಿರೋದು ತೊಗೊಳ್ಳೋಣ, ಸ್ವಲ್ಪ ಗ್ರ್ಯಾಂಡಾಗಿರೋದು ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಹಾಗೆಯೇ ಮೈಸೂರು ಸಿಲ್ಕ್ ಸೀರೆ ಇತ್ತು, ಪಿಂಕ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ದು, ಅದನ್ನು ತೊಗೊಂಡೆ. ಆದರೂ ಯಾಕೋ ಮನಸ್ಸು ತಡೀತಿರಲಿಲ್ಲ. ಹಾಗೆಯೇ ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಪಂಚೆ ಶಲ್ಯನ ಕೂಡ ರೆಡಿ ಮಾಡಿಕೊಂಡೆ. ಎಲ್ಲ ತೊಳೆದು ವಾಶ್ ಮಾಡಿ ಇಟ್ಟು ಇಟ್ಕೊಂಡಿದ್ದೆ. ಅದನ್ನು ಕೂಡ ನಾನು ನೀಟಾಗಿ ಒಂದು ಬ್ಯಾಗಿಗೆ ಹಾಕಿ ಹಾಕ್ಕೊತಾ ಇದ್ದೀನಿ. ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಗಿದೆ. ಸೊ ಮಕ್ಕಳು ಬಟ್ಟೆ ಮತ್ತು ನನಗೆ ಸೀರೆಗಳು ಮತ್ತು ಎಷ್ಟು ಎರಡು ದಿನ ಹೋಗ್ತೀವೋ ಅಥವಾ ಮೂರು ದಿನ ಹೋಗ್ತೀವೋ ನನಗಂತೂ ಗೊತ್ತಿಲ್ಲ. ಹಾಗಾಗಿ ಇರಲಿ ಯಾವುದಕ್ಕೂ ಅಂತ ಹೇಳಿ ಒಂದೊಂದು ಜೊತೆ ಎಕ್ಸ್ಟ್ರಾನೇ ಹಾಕೋತಾ ಇದ್ದೀನಿ. ಆ ಸೀರೆ ಇಷ್ಟ ಆಗಿಲ್ಲ ಅಂತ ಹೇಳಿ ಮತ್ತು ಇನ್ನೊಂದು ಸೀರೆನ ತೊಗೊಂಡೆ, ಏಕೆಂದರೆ ಅಲ್ಲಿ ಪೂಜೆಗೆಲ್ಲ ಕೂರೋದ್ರಿಂದ ಅಂತ ಹೇಳಿ. ಹಾಗೆಯೇ ನೈಟು ಊಟ ಎಲ್ಲ ಮುಗಿಸಿದ್ದಾದಮೇಲೆ ನಾನೊಂದು ಕಲರ್ನ ಹಚ್ಕೋತಾ ಇದ್ದೀನಿ, ಮೆಹಂದಿ ಹೆನ್ನ ಪೌಡರು, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಏಕೆಂದರೆ ಇವಾಗ ಎಲ್ಲ ರೆಡಿ ಮಾಡಿಟ್ಬಿಟ್ರೆ ಬೆಳಿಗ್ಗೆ ಹಚ್ಕೊಂಡಾಗ ಮಾರ್ನಿಂಗ್ ನಮಗೆ ಕೆಲಸ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿ ರೆಡಿ ಮಾಡಿಕೊಂಡೆ. ನಾನು ವೀಕ್ಲಿ ಒಂದು ಟೂ ಟೈಮ್ಸ್ ಈ ಥರ ಮೆಹಂದಿನ ಹಚ್ಕೊತೀನಿ. ತುಂಬ ನ್ಯಾಚುರಲ್ಲಾಗಿ, ಅಂದರೆ ಗ್ರೇ ಹೇರೆಲ್ಲ ಬ್ರೌನ್ ಹೇರ್ ಆಗಿಬಿಡುತ್ತೆ, ಅಷ್ಟು ಕಲರ್ ಬರುತ್ತೆ ತುಂಬ. ನಮಗೇನು ಅಷ್ಟೊಂದು ವೈಟ್ ಹೇರ್ ಕಾಣಿಸುತ್ತೆ ಅನ್ನೋ ಥರ ಇರಲ್ಲ, ತುಂಬ ನ್ಯಾಚುರಲ್ ನ್ಯಾಚುರಲಾಗಿ ಕಲರ್ ಇದು. ಇದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ ಇದನ್ನು ಬೇಕಿದ್ದರೆ ಒಂದು ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ, ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ, ಹೇರ್ ಕೂಡ ತುಂಬ ಡ್ಯಾಂಡ್ರಫ್ ಆಗೋದಾಗಲಿ ಇದೆಲ್ಲದಕ್ಕೂ ಇದು ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಹಾಗೆ ಸ್ಪ್ಲಿಟ್ಸ್ ಎಲ್ಲ ಆಗುತ್ತಲ್ವ, ಅದಕ್ಕೆಲ್ಲ ಯೂಸ್ ಆಗುತ್ತೆ. ಸೊ ಬಾಯ್ ಎಲ್ರಿಗೂ, ಒಳ್ಳೆಯದಾಗಲಿ.